ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Malnad Haida ಜನಾರ್ದನ್ ಮರಾಠಿ. ನೋಡಿ, ಇವತ್ತೊಂದು ಸಮಸ್ಯೆ ಆಗಿಬಿಟ್ಟಿದೆ. ಏನಂದರೆ, ನಾನೊಂದು ಜೇನು ಹಿಡಿದಿದ್ದೆ ಪೆಟ್ಟಿಗೆಯಲ್ಲಿ. ಆ ಜೇನಿಗೆ ಕಡ್ಜೇನು ಅಂತ ಇರ್ತದೆ, ನೀವು ನೋಡಿರಬಹುದು. ಅದು ಬಂದು ಕಾಟ ಕೊಡ್ತಾ ಉಂಟು. ಅದಕ್ಕೆ ಏನು ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ನಿಮ್ಗೆ ತೋರಿಸ್ತೀನಿ ನೋಡಿ. ಕಷ್ಟಪಟ್ಟು ಹತ್ತು ಹದಿನೈದು ಹುಳ ಹೊಡೆಸ್ಕೊಂಡು ಜೇನು ಹಿಡಿದಿದ್ದು ಈಗ ನೀರಲ್ಲಿ ಹೋಮ ಮಾಡಿದ ಥರ ಆಗ್ತಾ ಉಂಟು. ತೋರಿಸ್ತೀನಿ ನೋಡಿ. ಜೇನು ಒಂದು ಸತಿ ಹಾರಿ ಹೋಗಲಿಕ್ಕೆ ಪ್ರಯತ್ನ ಪಟ್ಟಿತ್ತು, ಆದರೆ ರಾಣಿ ಹುಳ ಒಳಗಿದ್ದಿದ್ದರಿಂದ ಅಲ್ಲೇ ಇದೆ. ಅದು ಹಾರು ಹೋಗ್ತದೆಯೋ ಇಲ್ವೋ ಇರ್ತದೆಯೋ ಗೊತ್ತಿಲ್ಲ. ನೋಡಿ, ಇದೆ, ನಿಮ್ಗೆ ಕಾಣ್ತಿರ್ಬಹುದು ಕಡ್ಜೇನು ಅಂದರೆ ಯಾವುದು ಅಂತ. ನೋಡಿ, ಇದು ನನಗೆ ಬೆನ್ನತ್ತು ಬರ್ತಾ ಉಂಟು. ಇದು ಕಡ್ಜೇನು ದರಿದ್ರದ್ದು. ನೋಡಿ, ತಿರ್ಗ್ತಾ ಇರೋ ತಿರ್ಗ್ತಾ ಇರೋದು ಅಂಥದ್ದು ಇದು ಕಡ್ಜೇನು ಅಂತ. ಏನು ಮಾಡ್ತಾ ಉಂಟು ಅಂತ ತೋರಿಸ್ತೇನೆ ನಿಮಗೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೇನೆ. ನೋಡಿ, ನಾನು ಕಷ್ಟಪಟ್ಟು ಇರ್ತಿದ್ದು. ನೋಡಿ, ಇದೇ ಕಡ್ಜೇನು ಅಂದರೆ ನೋಡಿ, ಇದೆ ಇದು ನೋಡಿ ಕಡ್ಜೇನು. ನೋಡಿ, ಪಾಪ ಜೇನು ಹೊರಗೆ ಬಂದಿದೆ. ಒಂದ್ಸತಿ ಅಷ್ಟು ಹಾರು ಹೋಗಿತ್ತು, ಮತ್ತೆ ಬಂದು ಕುಂತಿದೆ ಪಾಪ. ಅದಕ್ಕೆ ಏನು ಎಂತ ಇರೋದು ಹೋಗೋದು ಗೊತ್ತಾಗ್ತಿಲ್ಲ ನನಗೆ. ಇದು ನಂಗೆ ಬೆನ್ನಟ್ ಬರ್ತಾ ಉಂಟು ಬೆನ್ನಟ್ಟಿ ಸಾಯ್ಲಿಕ್ಕೆ. ಅದೇನಂದರೆ ನಂಗೊಂದು ಹೊಡೆದಿತ್ತದು. ಇದು ನೋಡಿ, ಇದೇ ಇದು ಹುಳ ನೋಡಿ. ಇದು ಹೊಡೆದಿದೆ, ಜೀವ ಹೋಗಿದೆ ಅದು. ನೋಡಿ, ಇದು ಹೆಂಗಂದರೆ ಇದು ನೋಡಿ, ಇದ್ರ ಬಾಲ ನೋಡಿ, ಬಾಲ ನೋಡಿ ನೋಡಿ.
ಇದ್ರ ಬಾಲ ನೋಡ್ತಾ ಇರಿ ನೀವು, ಇದು ಜೇನು ಹುಳು ಥರ ಅಲ್ಲ ಇದು. ಏನಂದರೆ ಜೇನು ಹುಳು ಆಗಿಬಿಟ್ರೆ ಒಂದು ಸತಿ ಕಚ್ಚಿಬಿಟ್ರೆ ಮತ್ತು ಎರಡನೇ ಸತಿ ಕಚ್ಚಲಿಕ್ಕಾಗಲ್ಲ. ಯಾಕಂದರೆ ಅದು ಇರತ್ತಲ್ಲ ಅದು ಸೂಜಿ, ಆ ಸೂಜಿ ಜೊತೆಗೆ ಅದು ಪಾರ್ಟ್ಸು ಬ್ಯಾಕ್ ಸೈಡ್ ಪಾರ್ಟ್ಸ್ ಇರತ್ತಲ್ಲ, ಅದು ಕಟ್ಟ ಬಂದುಬಿಡುತ್ತೆ. ಅದು ಇದು ಹಾಗಲ್ಲ ನೋಡಿ, ಸೂಜಿ ಥರ ಬರ್ತಾ ಉಂಟು ಹೊರಗೆ ನೋಡಿ, ಅದು ಪಾರ್ಟ್ಸ್ ಬರ್ತಾ ಉಂಟು ಮತ್ತು ಸೂಜಿ ಹೋಗ್ತಾ ಉಂಟು ಒಳಗೆ. ಅಂದರೆ ಇದು ಎಷ್ಟು ಸತಿ ಬೇಕಾದ್ರೂ ಹೊಡಿಬೋದು ಒಬ್ಬರಿಗೆ ಮನ್ಸು ಮಾಡಿದ್ರೆ, ಆ ಥರ ಇದು. ಮತ್ತು ಇದೇನೆಂದರೆ ಇದು ಈ ಗಬ್ಬಿರ್ತದಲ್ಲ ಆಕಳು ಆಕಳು ಆಮೇಲೆ ಎಮ್ಮೆ, ಅದಕ್ಕೆಲ್ಲ ಹೊಡೆದು ಬಿಟ್ಟರೆ ಒಂದು ಅಥವಾ ಎರಡು ಹೊಡೆದು ಬಿಟ್ಟರೆ ಕೆಲವೊಂದು ಟೈಮಲ್ಲಿ ಕರು ಹಾಕಿಬಿಡ್ತದೆ. ಅಂದರೆ ಅಷ್ಟು ಹೀಟಿದು, ಅಷ್ಟು ಜೀವಕ್ಕೆ ಹಾನಿ ಇದು. ಇಲ್ಲ ಕರು ಇಲ್ಲ ಇಲ್ಲ ಆಕಳು ಸತ್ತೋದ್ರೂ ಹೋಯಿತು, ಅಷ್ಟು ಡೇಂಜರ್ ಇದು, ಅಂಥ ಡೇಂಜರ್ ಹುಳ ಇದು, ಗೊತ್ತಾಯ್ತಾ? ನೋಡಿ ಜೀವ ಇದೆ ಇದು, ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ನಂಗೆ ಹೊಡಿತಾ ಇಲ್ಲ, ಇಲ್ಲ ಹೊಡಿತಿತ್ತು. ಅದಕ್ಕೆ ಆಕಳೆಲ್ಲ ಬಿಟ್ಟಾಗಿದ್ದರೆ ಗೂಡಿದ್ದು ಬಿಟ್ಟರೆ ನಾವು ಬೆಂಕಿ ಹಾಕಿ ಕ್ಲೀನ್ ಮಾಡಿಬಿಡ್ತೀವಿ. ಡೇಂಜರು ಎಲ್ಲೇ ಇದ್ಬಿಟ್ರು. ಈಗ ಇಲ್ಲೇ ಎಲ್ಲೋ ಆಸ್ಪಾಸಲ್ಲಿ ಉಂಟು, ಅದು ಹುಡ್ಕಬೇಕು ಎಲ್ಲಂತ. ಒಂದು ನಾಲ್ಕೈದು ಹೊಡೆದಾಕಿದ್ದೀನಿ ಹೀಗೆ ಮಾಡಿ. ಅದು ಎಷ್ಟಂತ ಹೊಡೆದಿದ್ದೀನಿ, ಅದು ಸಾವಿರ ಸಾವಿರ ಕಟ್ಟಲೆ ಇರ್ತದೆ, ಅದು ಸಾವಿರ ಲೆಕ್ಕದಲ್ಲಿ. ಏನು ಹೊಡೆದೆಲ್ಲ ಮುಗಿಸ್ಲಿಕ್ಕಾಗಲ್ಲ, ಏನಿದ್ರೂ ಹೋಗಿ ಔಷಧಿ ಹಾಕಬೇಕು, ಏನಾದ್ರು ಮಾಡಬೇಕು. ನೋಡಿ ನೋಡಿ ಬೆನ್ನ ಹಿಂದೆ ಬರ್ತಾ ಉಂಟು ಸಾಯ್ಲಿಕ್ಕೆ. ನಂಗೆ ಒಂದು ಕಡೆ ನಿಲ್ಲಿಕ್ಕೆ ಬಿಡ್ತಾ ಇಲ್ಲ ಇದು ಸತ್ತಿದು. ಮತ್ತೆ ಜೇನು ಹೇಳ್ತು, ಒಂದು ಸತಿ ಎದ್ದು ಮತ್ತೆ ಕುತ್ಕೊಂಡಿತ್ತು, ಮತ್ತೆ ಹೇಳ್ತು, ಮತ್ತೆ ಹೋಗೋದು ಏನೂ ಗೊತ್ತಾಗ್ತಿಲ್ಲ, ಭಗವಂತನ ಆಟ ನೋಡಿ. ಮತ್ತಷ್ಟು ಜೇನು ಹೇಳ್ತು ನೋಡಿ, ಎದ್ದು ಮತ್ತೆ ಹೋಗ್ತಾ ಉಂಟು. ಸುಮ್ಮನಿರಲ್ಲ ಅದು, ಅದು ಬಂದು ಬಂದು ಕಚ್ಕೊಂಡು ಹುಳಕ್ಕೆಲ್ಲ ಕಚ್ಕೊಂಡು ಹೋಗ್ತಾ ಇರ್ತದೆ ಅದು. ಮತ್ತದು ಹೋಗ್ತಾ ಉಂಟು. ದೇವರೇ ದೇವರೇ. ಒಂದು ಸತಿ ಹಾಗೇ ಇಲ್ಲಿ ತೋಟದಲ್ಲೆಲ್ಲೋ ಹೋಗಿ ಈ ಕಡೆ ಎಲ್ಲ ಹೋಗಿಬಿಟ್ಟು ಬಂದಿತ್ತು ಮತ್ತೆ. ನೋಡಿ ಹುಳ ಎಲ್ಲ ಮೇಲೆ ಹಾರ್ತಾ ಉಂಟು ನೋಡಿ. ಇದು ಗೇಟ್ ಇದ್ದಿದ್ದಕ್ಕೆ ರಾಣಿ ಹುಳು ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಇದು ಹಾರು ಹೋಗುದು ಮತ್ತು ಬರೋದು ಮಾಡ್ತಾ ಉಂಟು ನೋಡಿ.
ಎಂತ ಮಾಡೋದು ಮರ್ರೆ, ನೋಡುವ ಹೀಗೆ ಹುಡುಕ್ ಬರ್ತೆ, ಎಲ್ಲ ಎಲ್ಲಿ ಉಂಟು ನೋಡ್ತೆ ಇದ್ರ ಗೂಡು ಸಾಯ್ಲಿಕ್ಕೆ. ಕಷ್ಟಪಟ್ಟಿದ್ದೆಲ್ಲ ನೀರಲ್ಲಿ ಹೋಮ ಮಾಡಿದ ಥರ ಆಗ್ತಾ ಉಂಟು. ಏನು ಮಾಡೋದು? ಛೆ, ಅದ್ರ ಗೂಡು ಎಲ್ಲುಂಟು ಗೊತ್ತಾಗ್ತಿಲ್ವೇ? ಇದು ಜೇನು ಇರುತ್ತಲ್ಲ, ದೊಡ್ಡ ಜೇನು, ಅದಕ್ಕಿಂತ ದೊಡ್ಡದಾಗಿರುತ್ತೆ ಇದು, ಡಬಲ್ ಸೈಜು. ಇದು ಒಂದು ಹೊಡೆದು ಬಿಟ್ಟರೆ ಹಾಗೆ ಜ್ವರ ಬಂದುಬಿಡುತ್ತೆ, ಹೈ ಫೀವರ್ ಜ್ವರ. ಒಂದು ಐದು ಮೇಲೆ ಹೊಡೆದ್ರಂತೂ ಪ್ರಾಣಕ್ಕೆ ಅಪಾಯ, ಅಷ್ಟು ಡೇಂಜರ್ ಇದು. ಇದು ನನ್ನ ಜೇನುಗೂಡಿಗೆ ನೋಡಿ, ಪೆಟ್ಟಿಗೆಗೆ ತಾಗಿತ್ತು ದಿವಸ, ನಿನ್ನೆ ಮೊನ್ನೆಯಿಂದ ತಾಗಿತ್ತದು. ಬರೋದು ಮತ್ತೇನು ಮಾಡ್ತಿರ್ಲಿಲ್ಲ, ಜೇನುಹುಳ ಹಿಡ್ಕೊಳ್ಳೋದು ಮತ್ತು ಹೋಗೋದು ಮಾಡ್ತಿತ್ತು.